ತಗೋತಿದ್ದೇನಾ? ಒಂದೇ ನಿಮಿಷ, ನನ್ನ ಕ್ಯಾಮ್ರಾ ಪಿಕ್ಚರ್ ಮಾಡ್ಕತ್ತಾನೆ ಬಾರೋ.
ಏ, ಒಂದ್ ಕೈ ಬರುತ್ತೆ Suhana ma'am, Nitin sir, congratulation first.
Thank you.
Thank you.
ನಮ್ಗೆಲ್ರಿಗೂ ಖುಷಿಯಾಗಿದೆ ಈ ತರದ ಒಂದು ಮ್ಯಾರೇಜ್. ನಿಮ್ಗೆ ಎಷ್ಟು ಖುಷಿ ಈ ದಿನ ಮತ್ತೆ ಎಷ್ಟು ಸ್ಪೆಷಲ್ ಅಂತ ಅನ್ಸುತ್ತೆ?
ಖಂಡಿತ ಪ್ರತಿಯೊಬ್ಬರಿಗೂ ಇದೊಂದು ತುಂಬ ಸ್ಪೆಷಲ್ ಡೇನೆ. ಸೊ ಎಷ್ಟು ಸ್ಪೆಷಲ್ ಅಂತ ಹೇಳೋದು ಕಷ್ಟ. ಬಟ್ ಎಲ್ಲ ಪ್ರೇಮಿಗಳಿಗೂ ಇಂಥದ್ದೊಂದು ದಿನಕ್ಕೋಸ್ಕರ ಪ್ರತಿಯೊಬ್ಬರು ಕಾಯ್ತಾ ಇರ್ತಾರೆ. ಅದರಲ್ಲೂ ಕುಟುಂಬದ ಅಥವಾ ಸ್ನೇಹಿತರ ಸಮ್ಮುಖದಲ್ಲಿ ಆಗಬೇಕು ಅನ್ನೋದು ಪ್ರತಿಯೊಬ್ಬರಿಗೂ ಒಂದು ಕನಸು. ಆ್ಯಂಡ್ ಎಲ್ಲರಿಗೂ ಅಷ್ಟು ಸುಲಭ ಆಗಿರಲ್ಲ ಆ ದಾರಿ. ಸೊ ಇದೊಂಥರ ನಮಗೆ ತುಂಬ ಸ್ಪೆಷಲ್ ಡೇ ಆ್ಯಂಡ್ ತುಂಬ ಖುಷಿ ಆಗ್ತಾ ಇದೆ. ಅಂದರೆ ಅದೇ ಎಲ್ಲ ಹಿರಿಯರ ಮತ್ತು ಸ್ನೇಹಿತರ ಸಮ್ಮುಖದಲ್ಲಿ ಇವತ್ತು ನಮ್ಮ ಮದುವೆ ಮಂತ್ರಮಾಂಗಲ್ಯದ ರೂಪದಲ್ಲಾಗಿದ್ವಿ. ತುಂಬ ವರ್ಷದ ಕನಸಿತ್ತು ನಮಗೆ, ಮದುವೆ ಆದರೆ ಮಂತ್ರಮಾಂಗಲ್ಯದ ಥರನೇ ಆಗಬೇಕು ಅಂತ. ಸೊ ಅದು ನೆರವೇರಿದೆ, ಹಾಗಾಗಿ ಭಾಳ ಖುಷಿ ಇದೆ.
ಅವರು ಗುರುಗಳು ಬಂದಿದ್ರು, ಗಿರಿರಾಜ್ ಸರ್ ಇದ್ರು, ಅವ್ರ ಶಿಷ್ಯ ಅವರು ರಂಗಭೂಮಿಯಲ್ಲಿ, ಆ ಜೊತೆಗೆ ನಿಮ್ಗೆ ತುಂಬಾ ಜನ ಆಪ್ತರಿದ್ರು.
ಹಾಂ,
ಇವರೆಲ್ಲರೂ ಒಂದೇ ಕರೆಗೆ ಬಂದಿದ್ದಾರೆ ಅಂತ ತುಂಬಾ ಸಲ ನೀವು ಹೇಳ್ತಾ ಇದ್ರಿ. ಎಷ್ಟು ಖುಷಿ ಅವರೆಲ್ಲರೂ ಬಂದಿದ್ದು ನಿಮ್ಮ ಮದ್ವೆಗೆ?
ಖಂಡಿತ ಭಾಳ ಖುಷಿ ಆಯಿತು. ಇದೆಲ್ಲ ತುಂಬ ತುಂಬ ಕಡಿಮೆ ಸಮಯದಲ್ಲಿ ಎಲ್ಲ ಆ, ನಿರ್ಧಾರ ಆಯಿತು. ಹಾಗಾಗಿ ಒಂದು ಕರೆಗೆ ಎಲ್ಲರೂ ಓಗೊಟ್ಟು ನಮ್ಮ ಇವತ್ತು ಮದುವೆಗೆ ಬಂದು ಎಲ್ಲರೂ ಹಿರಿಯರೆಲ್ಲ ತುಂಬ ಆಶೀರ್ವಾದ ಮಾಡಿದ್ದಾರೆ. ಇವ್ರ ಗುರುಗಳು ಬಂದಿದ್ದಾರೆ, ನಮ್ಮ ಗುರುಗಳು ತುಂಬ ಜನ ಬಂದಿದ್ದಾರೆ. ಬಹಳ ಖುಷಿ ಇದೆ.
ಮ್ಯಾಮ್, ನಿತಿನ್ ಸರ್ ಜೊತೆ ಎಷ್ಟು ವರ್ಷದ ಫ್ರೆಂಡ್ಶಿಪ್, ಮೊದಲಿಗೆ ಮೊದಲು ಪರಿಚಯ ಆಗಿದ್ದವ್ರು ಎಲ್ಲಿ ಎಲ್ಲಿ ನೋಡಿದ್ದು, ಮೊದಲ ಭೇಟಿ, ಅದನ್ನೆಲ್ಲವನ್ನ ರೀಕಾಲ್ ಮಾಡ್ಕೊಳ್ಳೋದಾದ್ರೆ?
ರೀಕಾಲ್ ಮಾಡ್ಕೊಳ್ಳೋದಾದರೆ ನಾವಿಬ್ಬರು ಒಂದೇ ಸ್ಕೂಲಲ್ಲಿ ಓದಿದ್ದು. ಸೊ ಸ್ಕೂಲ್ ಡೇಸಿಂದ ನಮಗೆ ಪರಿಚಯ, ಅಂದರೆ ಹೈಸ್ಕೂಲ್ ಟೈಮಿಂದ ಪರಿಚಯ, ಅವಾಗಿಂದ ಸ್ನೇಹಿತರು.
ಅಷ್ಟೇ.
I think so fifteen to sixteen years ನಿಮ್ಮ ಪ್ರೀತಿ,
ಹಾಂ, ಸಿಕ್ಸ್ಟೀನ್ ಪ್ಲಸ್ ಇಯರ್ಸ್.
ಸಿಕ್ಸ್ಟೀನ್.
ಹದಿನಾರು ವರ್ಷಗಳ ನಿಮ್ಮ ಸ್ನೇಹ ಪ್ರೀತಿಗೆ ಇವತ್ತು ದಾಂಪತ್ಯದ ಮುದ್ರೆ.
ಹಾಂ,
ಈ ದಿನಕ್ಕಾಗಿ ಸುಮಾರು ಹದಿನಾರು ವರ್ಷಗಳ ಫ್ರೆಂಡ್ಶಿಪ್ ಇಂದನೂ ನಾವಿಬ್ರು ಒಟ್ಟಾಗ್ಬೇಕು ಅಂದ್ರೆ ಹದಿನಾರು ವರ್ಷದ ಕನಸು ಈ ಕ್ಷಣ ನೆರವೇರಿದೆ.
ಹ್ಞೂ,
ಎಷ್ಟು ಎಕ್ಸೈಟ್ಮೆಂಟ್ ಅಥವಾ ಏನಾದ್ರೂ ಒಂದ್ ಸ್ವಲ್ಪ ಆತಂಕ, ಒಂದ್ ಸ್ವಲ್ಪ ಭಯ, ನರ್ವಸ್ನೆಸ್ ಆ ಥರ ಏನಾದ್ರೂ ಇದೆಯಾ? ಅಥವಾ
ಖಂಡಿತ ಇರುತ್ತೆ, ಎಲ್ಲರಿಗೂ ಇರುತ್ತೆ. ನನಗೂ ಇತ್ತು, ನಿಮ್ಗಿತ್ತಾ?
ನನಗೆ ಆತಂಕ ಏನಿರಲಿಲ್ಲ.
ಸೊ ಅದೇ ಅಂದರೆ ಹೇಳಿದ್ನಲ್ಲ, ಎಲ್ರದ್ದು ಆ ದಾರಿ ಅಷ್ಟು ಸುಲಭವಾಗಿರಲ್ಲ. ಸೊ ಖಂಡಿತ ಒಂದು ಆತಂಕ ಅಂತ ಅಲ್ಲ, ಎಲ್ಲ ಚೆನ್ನಾಗಾಗಲಿ, ಎಲ್ಲ ಒಳ್ಳೆ ರೀತಿಯಿಂದ ಆಗಲಿ ಅನ್ನೋದೊಂದಿರುತ್ತೆ. ಬಟ್ ದೇವ್ರ ದಯೆಯಿಂದ ಎಲ್ಲದೂ ಒಳ್ಳೆ ಥರ ಆಗ್ತಾ ಇದೆ. ಸೊ
ನಿತಿನ್ ಅವರ, ನಿಮ್ಗೆ ಎಷ್ಟು ಖುಷಿ ಇದೆ ನೀವ್ ಇಷ್ಟಪಟ್ಟಂತ ಫ್ರೆಂಡ್ಶಿಪ್ ಅಥವಾ ನಿಮ್ಮ ಗೆಳತಿನ ನಿಮ್ಮ ಮನದನ್ನೇ ಆಗಿ ನಿಮ್ಮ ಬಾಳಿಗೆ ಬಂದಿದ್ದಾರೆ, ಎಷ್ಟು ಖುಷಿ?
ಹ್ಞೂ. ಅದೇ ನಾನು ಹೇಳಿದ್ನಲ್ಲ, ಒಂದು ಹದಿನಾರು ವರ್ಷ, ಹದಿನಾರು ಹದಿನೇಳು ವರ್ಷದ ಪರಿಚಯ. ಅದು ಯಾವಾಗ ಪ್ರೀತಿಯಾಗಿ ಬದಲಾಯಿತು ಅಂತ ನನಗೂ ಗೊತ್ತಿಲ್ಲ. ಅದು ಜೊತೆಗಿದ್ವಿ, ಯಾವಾಗಲೂ ಒಟ್ಟಿಗಿರೋದು ಅಂತ ನಿರ್ಧಾರ ಮಾಡಿದ್ವಿ. ಅದನ್ನು ಮನೇಲೆಲ್ಲ ಒಪ್ಪಿಸಿ ಎಲ್ಲರ ಪರ್ಮಿಷನ್ ತೊಗೊಂಡು ಮದುವೆ ಆಗಬೇಕು ಅನ್ನೋದು ನಮ್ಮ ಆಸೆ ಆಗಿತ್ತು. ಅದು ಸ್ವಲ್ಪ ಇದು ಮಾಡಿಕೊಂಡು ಅದು ಅವ್ರು ಎಲ್ಲರನ್ನೂ ಒಪ್ಪಿಸಿ ಇವತ್ತು ಈಗ ಆಗಿದ್ವಿ. ಅದೊಂದು ಖುಷಿ ಇದೆ. ಮತ್ತು ನಮಗೆ ಆಗಬೇಕು ಅಂದರೆ ನಾನು ಸ್ವಲ್ಪ ರಂಗಭೂಮಿ ಕಲಾವಿದ ಆಗಿದ್ದಕ್ಕಾಗಿ ಕುವೆಂಪು ಅವ್ರದ್ದು ನಾಟಕಗಳು ಇದನ್ನೆಲ್ಲ ಓದಿರೋದ್ರಿಂದ ನನಗೆ ಆ ಇದ್ರಲ್ಲಿ ಆಗಬೇಕು ಅನ್ನೋ ನನ್ನದು ಒಂದು ಆಸೆ ಆಗಿತ್ತು. ಇದೆ.
ಸಿಂಪಲ್ ಮ್ಯಾರೇಜ್ ಬೇರೆ, ಬಟ್ ಕುವೆಂಪು ಅವರ ಆಶಯದಂತೆ ಮಂತ್ರ ಮಾಂಗಲ್ಯ ಮಾಡ್ಕೊಳ್ಳೋದೇ ಬೇರೆ.
ಹ್ಞೂ.
ಸೊ ಪ್ರೇರೇಪಣೆ ಅಂದ್ರೆ ಎಲ್ಲಿಂದ ನೀವು ಆ ಮಂತ್ರ ಮಾಂಗಲ್ಯ ತರ ಮದ್ವೆ ಆಗ್ಬೇಕು ಅಂತ ಅನ್ಕೊಂಡಿದ್ದು, ಯಾವ ಥಾಟ್ ಶುರುವಾಗಿತ್ತು, ನಿಮ್ಗೆ ಪ್ರೇರೇಪಿಸಿದ್ ಯಾರು?
ನನಗೆ ಮಂತ್ರಮಾಂಗಲ್ಯ ಅಂತ ಆ, ಗೊತ್ತಾಗಿದ್ದು ಆಬ್ವಿಯಸ್ಲಿ ಫಸ್ಟ್ ಮಂತ್ರಮಾಂಗಲ್ಯ ಅಂತ ಇರೋದು ಪೂರ್ಣಚಂದ್ರ ತೇಜಸ್ವಿ ಸರ್ ಅವ್ರದ್ದೇನೆ. ಸೊ ಅದ್ರ ಬಗ್ಗೆ ತಿಳ್ಕೊಂಡಾಗ ನಾನು ಅಂದರೆ ನಾನು ಕಾಲೇಜ್ ಡೇಸಲ್ಲಿ ಇದ್ದೆ ಅನಿಸುತ್ತೆ. ನಂಗೆ ಆವಾಗಲಿಂದನೇ ಅದ್ರ ಮೇಲೆ ಬಹಳ ಒಂದು ಕುತೂಹಲ ಆಯಿತು. ಅಂದರೆ ಹೀಗೂ ಆಗಬಹುದಾ ಮದುವೆನ, ಇಷ್ಟು ಅರ್ಥಪೂರ್ಣವಾಗಿ ಆಗಬಹುದಾ ಅನ್ನೋದೊಂದು. ಅವಾಗ ಒಂದು ಥಾಟ್ ಬಂದಿತ್ತಷ್ಟೇ, ಅವಕಾಶ ಸಿಕ್ಕರೆ ಬಹುಶಃ ನಾನು ಹೀಗೆ ಆಗ್ತೀನೇನೋ ಅಂತ. ಬಟ್ ನೋಡಿ, ಅದೊಂದು ಮ್ಯಾನಿಫೆಸ್ಟೇಷನ್ ಅಂತಾರಲ್ಲ, ಅದು ಅಂದ್ಕೊಂಡಿದ್ದು ಇವತ್ತು ಇಲ್ಲಿ ಬಂದು ಮಂತ್ರಮಾಂಗಲ್ಯದ ಮೂಲಕ ಮದುವೆ ಆಗಿ ಕೂತ್ಕೊಂಡು ನಿಮ್ಮ ಎದುರುಗಡೆ ಮಾತಾಡ್ತಾ ಇದ್ದೀವಿ. ಸೊ ಖಂಡಿತವಾಗ್ಲೂ ಅವರೇ ನಮಗೆ ಸ್ಫೂರ್ತಿ. ಮತ್ತು ನಾವಿಬ್ಬರು ಹೇಗೆ ಅಂತಂದರೆ, ನಮ್ಮ ಸ್ನೇಹದಲ್ಲಿ ಆಗಲಿ ನಮ್ಮ ಪ್ರೀತಿಯಲ್ಲಾಗಲಿ ಒಬ್ರನ್ನೊಬ್ರು ಎಷ್ಟು ಅರ್ಥ ಮಾಡ್ಕೊಂಡಿದ್ದೀವಿ ಅಂದರೆ, ಒಬ್ಬ ಮನುಷ್ಯನನ್ನಾಗಿ ಮಾತ್ರ ನಾವು ನೋಡಿದ್ದೀವಿ. ಅವನು ಅವನ ಗುಣ, ಅವನು ಒಂದು ಹ್ಯೂಮನ್ ಬೀಯಿಂಗ್ ಆಗಿ ಅವನು ಹೇಗಿದ್ದಾನೆ ಅಥವಾ ಅವನಿಗೆ ನಾನು ಒಂದು ಹ್ಯೂಮನ್ ಬೀಯಿಂಗ್ ಆಗಿ ಹೇಗಿದ್ದೀನಿ ಅನ್ನೋದಷ್ಟೇ ನಮಗೆ ಯಾವಾಗಲೂ ಮ್ಯಾಟರ್ ಆಗಿರೋದು. ಆ್ಯಂಡ್ ನಮ್ಮ ಜೊತೆ ಇರೋರಿಗೆ, ನಮ್ಮ ಸುತ್ತಮುತ್ತ ಇರೋರಿಗೆ ಯಾವುದೇ ರೀತಿಯಾಗಿ ನಾವು ಅಂದರೆ ನೋವು ಮಾಡೋಕ್ಕೆ ನಮ್ಗೆ ಇಷ್ಟ ಇರಲಿಲ್ಲ. ಸೊ ಇದೊಂದು ನ್ಯೂಟ್ರಲ್ ಗ್ರೌಂಡಲ್ಲಿ ಅದು ಒಂದು ಆ, ನಮ್ಮ ಇದನ್ನು ರೀಚ್ ಮಾಡೋದ್ರಿಂದ ಸೊ ನಮಗೆ this is the best way ಅಂತ ಅನ್ನಿಸ್ತು. ಸೊ ಹಾಗೆ.
ಸರ್, ನೀವು ಅದೇ ಮಂತ್ರ ಮಾಂಗಲ್ಯದ ಬಗ್ಗೆ ನೀ- ನೀವೇನ್ ಹೇಳ್ತೀರಿ? ಅವ್ರದ್ದು ಒಪಿನಿಯನ್ ಆಗಿತ್ತು, ನಿಮ್ಗೂ ಅದೇ ತರದ ಕನ್ಸಿತ್ತಾ ಅಥವಾ ಹೇಗೆ?
ಇಲ್ಲ, ಕನಸಿತ್ತು ಅಂದರೆ ನಾನು ರಂಗಭೂಮಿಲಿ ಕೆಲಸ ಮಾಡ್ತಾ ನಮ್ಮ ರಂಗಭೂಮಿ ಸಹ ಕಲಾವಿದರು ಸುಮಾರು ಜನ ಇದನ್ನೇ ಆಗಿದ್ದಾರೆ. ಅವಾಗ ನನಗೆ ಅದ್ರ ಬಗ್ಗೆ ತಿಳಿಯಿತು. ಅವಾಗ ನನಗೂ ಆಗಬೇಕು ಅನ್ನೋದೊಂದು ಇತ್ತು. ಅದು ಈ ಲವ್ ಮ್ಯಾರೇಜ್ ಆದ್ದರಿಂದ ನನಗೆ ಅದರಲ್ಲಿ ಇನ್ನೂ ಇಂಟ್ರೆಸ್ಟ್ ಇದೆ. ಈಗ ಅರೇಂಜ್ ಮ್ಯಾರೇಜ್ ಆಗಿದ್ದರೆ ನಾನು ಆಗ ಆಗ್ತಿದ್ನೇನೋ, ಬಟ್ ಇದಾಗಿದ್ದರೆ ನನಗೆಲ್ಲ ಎಲ್ಲದಕ್ಕೂ ಹೊಂದಿಕೆ ಆಗೋ ಥರ ಇತ್ತು. ಅದಕ್ಕೋಸ್ಕರ ನಾನು ಇದೇ ಆಗೋಣ ಅಂತ ನಾನು ಇವ್ರಿಗೂ ಹೇಳಿದೆ.
ಹಾಂ, ಅಂದರೆ
ಇವರು ಇದರಲ್ಲೂ ಇತ್ತು ಅದೇ, ಅದು ಅಲ್ಲಿಗೆಲ್ಲ ಎಲ್ಲದೂ ಹೊಂದಿಕೆ ಆಯಿತು.
ಮನೆಯವ್ರ ಸಪೋರ್ಟ್ ಎಷ್ಟು ಮಟ್ಟಿಗೆ ಸಿಕ್ತು ಮ್ಯಾಮ್? ಯಾಕಂದ್ರೆ ಗಣ್ಯರೆಲ್ಲ ತುಂಬಾ ಜನ ಬಂದಿದ್ದಾರೆ, ನಾರಾಯಣ್ ಗೌಡ್ರು ಇರ್ಲಿ, ಮತ್ತೆ ಇಂಡಸ್ಟ್ರಿ ಅವ್ರು ಇದ್ದಾರೆ, ನಿಮ್ದೇ ಫೀಲ್ಡ್ ನ ಸಂಗೀತಗಾರರಿದ್ದಾರೆ.
ಹ್ಞೂ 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 ಹ್ಞೂ
ಸೊ ಮನೆಯವ್ರ ಫಸ್ಟ್ ಸಪೋರ್ಟ್, ಆಮೇಲೆ then ಆತ್ಮೀಯರು ಮತ್ತೆ ಸಂಬಂಧಿ.
ಹಾಂ, ಅಂದರೆ ಅವ್ರು ಫಸ್ಟು ಇವ್ರು ಸೆಕೆಂಡು ಅಂತ ಅಲ್ಲ. ನಮಗೇನಿತ್ತು ಅಂದರೆ ಎಲ್ಲರಿಗೂ ಒಪ್ಪಿಸಿನೇ ಆಗಬೇಕು ಮದುವೆ ಅನ್ನೋದಿತ್ತು. ಹಾಗಾಗಿ ಒಪ್ಸೋಕ್ಕೆ ಸ್ವಲ್ಪ ಸಮಯ ಬೇಕಾಯಿತು, ಸ್ವಲ್ಪ ಅಲ್ಲ ಜಾಸ್ತಿನೇ ಸಮಯ ಬೇಕಾಯಿತು. ಸೊ ತುಂಬ ಟೈಮ್ ಅಲ್ಲಿ ತಗೊಂಡ್ವಿ. ಬಟ್ ಕೊನೆ ಅವರ ಒಪ್ಪಿಗೆ ಇಲ್ಲದೆ ನಾವು ಇದನ್ನು ಮಾಡ್ತಾ ಇಲ್ಲ ಅನ್ನೋದು ನಮಗೆ ಗೊತ್ತಿತ್ತು. ಆ ನಿರ್ಧಾರಕ್ಕಂತೂ ನಾವು ಖಂಡಿತ ಯಾವಾಗಲೂ ನಮಗೆ ಗೊತ್ತಿತ್ತು. ಸೊ ಮನೆಯಲ್ಲಿ ಮಾತಾಡಿ ಅವರು ಒಪ್ಕೊಂಡ್ಮೇಲೆ, ಅಂದರೆ ಅವರು ಸಮಾಜದ ಬಗ್ಗೆ ಯೋಚನೆ ಮಾಡ್ತಾರೆ, ಸಮಾಜದ ಮಧ್ಯೆ ಬದುಕೋರು. ಈಗ ನಾವು ಹೀಗೆ ಯೋಚನೆ ಮಾಡ್ತೀವಂತ ಎಲ್ಲರೂ ಹಾಗೆ ಯೋಚನೆ ಮಾಡಲ್ಲ. ಅದನ್ನೆಲ್ಲ ಅವ್ರು ಯೋಚನೆ ಮಾಡಿ ಟೈಮ್ ತಗೊಂಡು ಕೊನೆಗೆ ನಮ್ಮ ಮಕ್ಕಳು ಸಂತೋಷವಾಗಿದ್ದರೆ ಅವ್ರ ಜೊತೆ ನಾವು ನಿಲ್ಲಬೇಕು ಅನ್ನೋ ಒಂದು ನಿರ್ಧಾರವನ್ನು ನಮ್ಮ ಇಬ್ಬರು ಫ್ಯಾಮಿಲಿನೂ ಮಾಡಿದ್ದಾರೆ. ಸೊ ಅದ್ರ ಬಗ್ಗೆ ಬಹಳ ಖುಷಿ ಇದೆ.
ಸರ್, ಯಾವ್ದಾದ್ರು ಒಂದ್ ಗುಣ ಇಷ್ಟ ಅಂದ್ರೆ ಅವ್ರನ್ನ ನೀವು ಅಕ್ಸೆಪ್ಟ್ ಮಾಡ್ಕೊಳ್ಳೋದಕ್ಕೆ ನಿಮ್ಮ ಲೈಫ್ಗೆ ಯಾವ ಗುಣ ಇಷ್ಟ ಆಯ್ತು ಸುಹಾನ ಅವರಲ್ಲಿ?
ಪರ್ಟಿಕ್ಯುಲರಾಗಿ ಹೇಳೋಕ್ಕಾಗೋದಿಲ್ಲ, ಆದರೆ ನಾನು ನಂಬಿರೋದು ಪ್ರೀತಿಯೇ ದೇವರು ಅಂತ. ನಾನು ಎಲ್ಲ ಧರ್ಮನೂ ಗೌರವ ಮಾಡ್ತೀನಿ, ಪ್ರೀತಿಯೇ ದೇವರು ಅಂತ. ಹಾಗೆ ನನ್ನಲ್ಲಿರೋ ಕಲ್ಮಶಗಳನ್ನು ತೊಳ್ಕೊಳ್ಳೋದಕ್ಕೆ ದೇವ್ರ ರೂಪದಲ್ಲಿ ಬಂದಿರೋ ಪ್ರೀತಿ ಅಂತ ಅಂದ್ಕೊಂಡಿದ್ದೀನಿ ಇವತ್ತು. ಅಷ್ಟು ಮಾತ್ರ ಹೇಳ್ತೀನಿ.
ಮ್ಯಾಮ್, ನೀವು
ಒಂದು ನಿಮಿಷ.
ನೀವೇನು ಹೇಳ್ತೀರಿ?
ಓಕೆ. ಇಲ್ಲ, ಅಂದರೆ ಆಲ್ಮೋಸ್ಟ್ ಎಲ್ಲ ಗುಣಗಳು ಇಷ್ಟ. ಒಂದು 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 ಅಂತ ಹೇಳೋಕ್ಕಾಗಲ್ಲ. ಅಂದರೆ ಪ್ರತಿಯೊಬ್ಬ ವ್ಯಕ್ತಿಯಲ್ಲೂ ಒಂದಿಷ್ಟು ಗುಣಗಳು ಇಷ್ಟ ಆಗತ್ತೆ, ಒಂದಿಷ್ಟು ಗುಣಗಳು ಇಷ್ಟ ಆಗಲ್ಲ, ಅದು ಕಾಮನ್ ಆಗಿರುತ್ತೆ. ಬಟ್ ಇವರಲ್ಲಿ ಬಹಳಷ್ಟು ಗುಣಗಳಿಷ್ಟ. Is very kind, ಮತ್ತು ತುಂಬ ಅಂದರೆ ಫಸ್ಟು ಬೇರೆಯವ್ರ ಬಗ್ಗೆ ಯೋಚನೆ ಮಾಡ್ತಾರೆ ತಮ್ಮ ಬಗ್ಗೆ ಯೋಚನೆ ಮಾಡೋಕ್ಕೆ ಮುಂಚೆ. ಸೊ ಹಾಗೆ ಮತ್ತು ಅವರು ಬೇರೆಯವ್ರ ಭಾವನೆಗಳಿಗೆ ತುಂಬ ಬೆಲೆ ಕೊಡ್ತಾರೆ. ಆ್ಯಂಡ್ ಅದೆಲ್ಲ ನಂಗೆ ಭಾಳ ಇಷ್ಟ ಆಯಿತು. ಅಂದರೆ ಇವಾಗ ಟೂ ಡಿಫ್ರೆಂಟ್ ಬಿಲೀಫ್ಸ್ ಒಟ್ಟಿಗೆ ಇರುವಾಗ ಅದನ್ನು ಎರಡು ಕಡೆಯಿಂದ ಬ್ಯಾಲೆನ್ಸ್ ಮಾಡೋದು ತುಂಬ ಮುಖ್ಯವಾಗಿರುತ್ತೆ. ಸೊ ಅದೊಂದು ನಂಬಿಕೆ ನನ್ಗೆ ಅವರಿಂದ ಬಂತು. That is what I like ಅವರಲ್ಲಿ ಜಾಸ್ತಿ. ಸೊ
ನನ್ನ ಲಾಸ್ಟ್ ಪ್ರಶ್ನೆ ಅಂದ್ರೆ, ಪ್ರಪೋಸ್ ಅಂತ ಬಂದಾಗ ಫಸ್ಟ್ ಯಾರು ಮಾಡಿದ್ದು ಇಬ್ರು?
ನಾನೇ ಮಾಡಿ
ಎಷ್ಟು ವರ್ಷ ಆಗಿದೆ ಸರ್ ಆ ಪ್ರೀತಿ?
ಅದೇ ಹೇಳಿ, ಅದು ಕರೆಕ್ಟಾಗಿ ಗೊತ್ತಿಲ್ಲ. ಒಟ್ಟು ಎರಡು ಸಾವಿರದ ಎಂಟರಲ್ಲಿ ನಾನು ಫಸ್ಟು ಕಾಂಟ್ಯಾಕ್ಟ್ ಮಾಡಿರೋದು. ಅಲ್ಲಿಂದ ಅದು ಹಾಗೆ ನಡೀತಾ ಬಂದಿದೆ. ಅದು ಕರೆಕ್ಟಾಗಿ ಇಯರ್ ಗೊತ್ತಿಲ್ಲ.
ಅಂದರೆ ಅವರು ಫಸ್ಟು ಪ್ರೇಮ ನಿವೇದನೆ ಮಾಡಿದರು. ಆಮೇಲೆ ನಾನು ಭಾಳಷ್ಟು ವರ್ಷಗಳನ್ನು ತಗೊಂಡು ಯೋಚನೆ ಮಾಡಿ ಮತ್ತೆ ನಾನು ಅಂದರೆ ಹೆಚ್ಚು ಕಮ್ಮಿ ಒಂದು ಐದು ವರ್ಷ ನಾನು ಅವ್ರಿಗೆ ಕಾಯಿಸಿದ್ದೀನಿ, ಅವ್ರು ಕಾದಿದ್ದಾರೆ.
ಮಾಡಿದ್ವಿ, ಅದು ರಿಜೆಕ್ಟ್ ಆಯಿತು.
ಸೊ
ನಿಮ್ಮ ಜೊತೆ ಸಪೋರ್ಟಿವ್ ಆಗಿ ನಿಂತಿದ್ದಾರೆ ನಿತಿನ್.
ತುಂಬ ತುಂಬಾ ಅಂದರೆ ತುಂಬ ಜಾಸ್ತಿ ಸಪೋರ್ಟ್ ನನಗೆ ಇವ್ರ ಕಡೆಯಿಂದನೇ ಸಿಗೋದು. ನನ್ನ ನಾನು ಏನಿದ್ದೀನಿ ಇವತ್ತು ಆ್ಯಸ್ ಅ ಪರ್ಸನ್, ಅದರಲ್ಲಿ ಇವ್ರದ್ದು ಕಾಂಟ್ರಿಬ್ಯೂಷನ್ ತುಂಬಾ ಇದೆ. ಸೊ ಆಬ್ವಿಯಸ್ಲಿ ತುಂಬ ಎನ್ಕರೇಜ್ ಮಾಡ್ತಾರೆ ಪ್ರತಿಯೊಂದು ವಿಚಾರಕ್ಕೂ.
ಇಬ್ಬರಿಗೆ ಕಂಪೇರ್ ಮಾಡಿ ನೋಡಿದಾಗ ತುಂಬಾ ಎಮೋಷನ್ ಅಂತ ಬಂದಾಗ ಫಸ್ಟ್ ನೀವೇ ಅಂತ ನನ್ಗೆ ಅನಿಸ್ತು. ಇವತ್ತಿನ ದಿನಗಳಲ್ಲಿ ನಾನು ನೋಡ್ ನೋಡಿದಾಗ ಅವರು ತುಂಬಾ ಸಪೋರ್ಟಿವ್ ಆಗಿ ನಿಂತ್ಕೊಂಡು ನಿಮ್ಗೆ ಕೇರ್ ಮಾಡ್ತಾ ಇದ್ರು.
ಹ್ಞೂ ಹ್ಞೂ
ನೀವು ಅಳೋ ಸೀನ್ಗಳೆಲ್ಲ ಬಂದಾಗ ಅವ್ರ ಪಕ್ಕದಲ್ಲೇ ಸಮಾಧಾನ ಮಾಡ್ತಾ ಇದ್ರು. ಆ ವಿಚಾರಕ್ಕೆ ನಿತಿನ್ ಅವರೇ ಎಮೋಷನ್ ಅಲ್ಲ ತುಂಬಾ ಅಂತ ಅನ್ನಿಸ್ತಾ. ಕೋರ್ಸ್ ನೀವು ನೀಲ್ ಡೌನ್ ಆದಾಗ ಅಥವಾ ಬ್ರೇಕ್ ಡೌನ್ ಆದಾಗ ತುಂಬಾ ಸಪೋರ್ಟಿವ್ ಆಗಿರ್ತಾರೆ ಅಂತ ನನ್ಗೆ ಅನ್ಸುತ್ತೆ.
ಓ ಹ್ಞೂ
ಸೊ ಏನ್ ಹೇಳ್ತೀವಿ?
ಅಲ್ಲ, ಆಬ್ವಿಯಸ್ಲಿ ಅದೇ ಹೇಳಿದ್ನಲ್ಲ, ಅದೆಲ್ಲ ಅಬ್ಸರ್ವ್ ಮಾಡಿನೇ ಇವತ್ತು ಮದುವೆ ಅನ್ನೋ ಒಂದು ಘಟ್ಟಕ್ಕೆ ಬಂದು ನಿಂತ್ಕೊಂಡಿರೋದು. ಸೊ ಹೌದು, ಅಂದರೆ ಇಬ್ಬರೂ ಎಮೋಷನಲ್ಲೇನೆ. ನಾನು ಸ್ವಲ್ಪ ಜಾಸ್ತಿ ಎಕ್ಸ್ಪ್ರೆಸ್ ಮಾಡ್ತೀನಿ, ಅವ್ರು ಮಾಡಲ್ಲ ಅಷ್ಟೇ.
ಓಕೆ, ನೆಕ್ಸ್ಟ್ ಜರ್ನಿ ಹೇಗಿರುತ್ತೆ ಮ್ಯಾಮ್ ನಿಮ್ಮ ಸಿಂಗಿಂಗ್ ಪಯಣ?
ಯಾ
ಯಾವುದಾದ್ರು ಸಿನಿಮಾಗೆ ಆಡ್ತಿದ್ದೀರಿ ಅಟ್ ಪ್ರೆಸೆಂಟ್ ಪ್ರೆಸೆಂಟು?
ಅಂದರೆ ಸಂಗೀತ ಪಯಣ ಇವಾಗ ಹೇಗೆ ನಡೀತಾ ಇದೆ, ಮುಂದೆ ಕೂಡ ಹಾಗೆ ನಡೆಯುತ್ತೆ. ಇದರಿಂದ ಏನೋ ಬದಲಾಗತ್ತೆ ಅಥವಾ ಏನೋ ಬೇರೆದು ಅಂತ ಏನಿಲ್ಲ. ಮುಂಚೆ ಹೇಗಿದ್ದೆ ಕಾರ್ಯಕ್ರಮಗಳು, ರೆಕಾರ್ಡಿಂಗ್ಸ್, ಮುಂದೆ ಕೂಡ ಹಾಗೇನೇ ನಡೆಯುತ್ತೆ. ವಿತ್ ಇವ್ರದ್ದು ಇವ್ರ ಸಪೋರ್ಟ್ ಇನ್ನೂ ಜಾಸ್ತಿ ಆಗುತ್ತಲ್ವ, ಸೊ ಇನ್ನೂ ಸ್ವಲ್ಪ ಬ್ರೈಟ್ ಆಗಿದೆ ಆ ಕಡೆ ನನ್ನ ದಾರಿ ಅಂತ ಅಂದ್ಕೊಳ್ತೀನಿ. So
Nitin ಅವರೇ, ಹೇಗೆ ನೋಡ್ಕೋಬೇಕು ಅಂತ ಡಿಸೈಡ್ ಆಗಿದ್ರಿ ನಮ್ಮ ಹುಡುಗಿ?
ಈಗ ಹೇಗಿದ್ದೀವಿ ಹಾಗೇ ಇರ್ತೀವಿ ಮುಂದೆ.
yes, thank you
Thank you so much ma'am.
Ma'am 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 ಕೊನೆಯದಾಗಿ ಒಂದು ನಿತಿನ್ ಅವ್ರಿಗೋಸ್ಕರ ಒಂದು ಹಾಡು ಡೆಡಿಕೇಟ್ ಮಾಡೋದಾದ್ರೆ ಒಂದು ಹಾಡು ಯಾವ್ದು ಡೆಡಿಕೇಟ್?
thank you. ಹಾಂ, <laughs> ತುಂಬ ಹಾಡು ಹಾಡ್ತಾ ಇರ್ತೀನಿ.
ಯಾವುದು
ಯಾ
ಒಂದು ಯಾವ್ದಾದ್ರು ಹಾಡ್ಬೋದಲ್ಲ?
ಯೂಶ್ವಲಿ ಅವ್ರ ಅವ್ರ ಮುಂದೆ ಯಾವ್ದು ಹಾಡನ್ನ ತುಂಬಾ ಹೆಚ್ಚು ಹಾಡ್ತಿರ್ತೀರಿ ಮನೆಯಲ್ಲಿ ಅಥವಾ ಇಲ್ಲ?
ಇಲ್ಲ, ಹಾಗೆ ಅವ್ರ ಎದುರುಗಡೆ ತುಂಬ ಹಾಡು ಹಾಡೋದು ಅಂತ ಏನಿಲ್ಲ.
ಇಲ್ಲ.
ಈಗ ಸದ್ಯ ನಂಗೆ ನಿಜವಾಗ್ಲೂ ನೆನಪಾಗ್ತಾ ಇಲ್ಲ ಯಾವ್ದು ಹಾಡಬೇಕು ಅಂತ. ಓಕೆ, ಒಂದು ಟೂ ಲೈನ್ಸ್ ಹಾಡ್ಬಿಡ್ಲಾ?
ಹಾಡಿ ಹಾಡಿ ಮ್ಯಾಮ್.
ಯಾವ್ದು ಹಾಡಲಿ?
ಅಥವಾ ಅವ್ರನ್ನ ಇಂಪ್ರೆಸ್ ಮಾಡೋದಕ್ಕೆ ಫಸ್ಟ್ ಹಾಡಿದ ಹಾಡು ಯಾವ್ದು? ಅದು ಆ ಥರದ್ದು.
ಇಂಪ್ರೆಸ್ ಎಲ್ಲ ಮಾಡೋಕೆ ಹಾಡೇ ಹಾಡಿಲ್ಲ ನಾನು. ನಾನು ಇಂಪ್ರೆಸ್ ಮಾಡೋಕ್ಕೆ ಪ್ರಯತ್ನನೇ ಮಾಡಿಲ್ಲ.
ಓಕೆ, ಅವ್ರು ಮಾಡಿದ್ದು.
ಹಾಂ, ಅವರು ಅಂತ ಪ್ರಯತ್ನ ಅಂತೇನು ಮಾಡಲಿಲ್ಲ, ಆಯಿತು ಅಷ್ಟೇ.
Thank you.
Two lines, ಬೆಳಗ್ಗೆಯಿಂದ ಫುಲ್ ಸ್ಟ್ರೆಸ್ ಆಗಿದ್ದೀವಿ, ಬಟ್ ಸ್ಟಿಲ್ ಟೂ ಲೈನ್ಸ್ ಇವ್ರಿಗೋಸ್ಕರ. ನಗುವ ನಯನ ಮಧುರ ಮೌನ ಮಿಡಿವ ಹೃದಯ ಇರೆ ಮಾತೇಕೆ, ಹೊಸ ಭಾಷೆದು ರಸಕಾವ್ಯವಿದು, ಇದ ಹಾಡಲು ಕವಿ ಬೇಕೇ.
Thank you, thank you, thank you so
Thank you, thank you
Thank you ma'am, thank you,
much.
ನಿಮ್ಮೆಲ್ಲರಿಗೂ ಬಂದಿದ್ದಕ್ಕೆ ಬಹಳ ಖುಷಿ ಆಯಿತು. ಎಲ್ಲರೂ ಊಟ ಮಾಡ್ಕೊಂಡು ಹೋಗಬೇಕು, ಹಾಗೆ ಹೊರಡಬೇಡಿ. Thank you.
thank you ಎಲ್ರಿಗೂ.